ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ಆ ಇವತ್ತು ಆ ಸಾಮಾನ್ಯ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಆ ಮತ್ತೆ ಮ್, ಬಡ ಕುಟುಂಬದವರಿಗೆ ಆ ಇವತ್ತು ಆ, ಒಂದು ಪವರ್ ಅಂದ್ರೆ ಈ ಪವರ್ ಇರೋ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿನ ಪವರ್ ದಿನಾಚರಣೆ ಅಂತಾನೆ ಹೇಳ್ಬೋದು. ಆ ಇವತ್ತು ಎಂತಿಂಥವನು ಆ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನಿಗೆ ಕೋಟ್ಯಾಧೀಶ್ವರ ಬಂದು ಇವತ್ತು ಸಲಾಮ್ ಹೊಡಿತಾನೆ, ನಮಸ್ಕಾರ ಮಾಡ್ತಾನೆ, ಕಾಲಿಗೆ ಬೀಳ್ತಾನೆ, ಅತ್ತು ಕರಿತು ಅಂದ್ರೆ ಆ ಇವತ್ತಿನ ದಿನ ಅಂದ್ರೆ ಒಬ್ಬ ಸಾಮಾನ್ಯ ಒಬ್ಬ ಪ್ರಜೆಯ ದಿನ ಇವತ್ತು. ಅಂದ್ರೆ ಇವತ್ತು ಮತ ದಿನಾಚರಣೆ. ಏನ್ ಹೇಳ್ರಿ? ಮತ ದಿನಾಚರಣೆ ಇವತ್ತು. ಮತ ದಿನಾಚರಣೆ ಅಂಗವಾಗಿ ಆ ಎಲ್ಲ ಅಂದ್ರೆ ಆ, ಬೇರೆ ರೀತಿಯಾದಂಥದ್ದು. ಮತ ದಿನಾಚರಣೆ ಅಂದ್ರೆ ಏನು, ಮತ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ, ಮತ ದಿನಾಚರಣೆ ಉದ್ದೇಶ ಏನು, ಮತ ದಿನಾಚರಣೆ ಅನ್ನೋದು ಯಾಕೆ ಕಾರ್ಯರೂಪಕ್ಕೆ ಬಂತು ಅನ್ನೋದ್ರ ಬಗ್ಗೆ ಇವತ್ತು ಮತ ದಿನಾಚರಣೆ ಅಂಗವಾಗಿ ಜಮಖಂಡಿ ತಾಲೂಕಿನಲ್ಲಿ ಆ ಹುನ್ನೂರು ಡಿಗ್ರಿ ಕಾಲೇಜಲ್ಲಿ ಇವತ್ತು ಆ ಕಾನೂನ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ತಹಶೀಲ್ದಾರು, ಎ ಸಿ ಅವರು, ಆಮೇಲೆ ಜಡ್ಜು, ಆಮೇಲೆ ಲಾಯರ್ಗಳು ಸುಮಾರೆಲ್ಲ ಇವತ್ತು ವಿದ್ಯಾರ್ಥಿಗಳಿಗೆ ಆ ಒಂದು ಆ ಹೋಟ್ ಅಂದ್ರೆ ಒಂದು ಒಂದು ಹೋಟಿನ ಪವರ್ ಏನೈತೆ ಇವತ್ತು ಮತ ದಿನಾಚರಣೆ ಅಂಗವಾಗಿ ಒಂದು ಹೋಟಿನ ಪವರ್ ಏನೈತೆ ಅನ್ನೋದ್ರ ಬಗ್ಗೆ ಆ, ತುಂಬಾ ಒಂದು ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಿರ್ವಹಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಆಗ್ಲೇ ಹೇಳ್ದಂಗೆ ಎಲ್ಲ ಆ ಗೌರ್ಮೆಂಟ್ ಅಧಿಕಾರಿಗಳಾಗಿದ್ದರು, ಮಾನ್ಯ ತಹಸೀಲ್ದಾರರು, ಎ ಸಿ ಮೇಡಮ್ ಅವರು, ಆಮೇಲೆ ಆ ಕಾನೂನಿನ ಅಡಿಯಲ್ಲಿ ಲಾಯರ್ ಆಗಿ ಕೆಲಸ ಮಾಡ್ತಾ ಕಾನೂನು ಉಪಾಧ್ಯಕ್ಷ, ಲಾಯರ್ ಸಂಘದ ಉಪಾಧ್ಯಕ್ಷರಾದಂತ ಅಧ್ಯಕ್ಷರು ಆ ಸಲ್ ಬಿ ಕಾಳೆ ಅವರು ತುಂಬಾನೇ ಒಂದು ಆ ಕಾನೂನಿನ ಒಂದು ಮತದ ಬಗ್ಗೆ ತುಂಬಾ ಅತ್ಯುನ್ನತ ವಿವರವಾಗಿ ಹೇಳಿದ್ರು. ಜೊತೆಗೆ ಪ್ರಾಧ್ಯಾಪಕರು ಕೂಡ ಅಚ್ಚುಕಟ್ಟಾಗಿ ಮಾತಾಡಿದ್ರು, ಅಧ್ಯಕ್ಷರು ತುಂಬಾ ಅಚ್ಚುಕಟ್ಟಾಗಿ, ಜೊತೆಗೆ ಆ ಒಂದು ಆ ಕಾನೂನು ಅಡಿನಲ್ಲಿ ಒಂದು ನಿಷ್ಠಾವಂತ ಶ್ರೇಷ್ಠತೆಯಲ್ಲಿ ಕೆಲಸ ಮಾಡಿ ಕಾರ್ಯನಿರ್ವ ನಿರ್ವಹಿಸಿರುವಂತಹ ನಿರ್ವಹಿಸ್ತಾ ಇರುವಂತಹ, ತಪ್ಪು ತಿಳ್ಕೊಬೇಡಿ, ನಿರ್ವಹಿಸ್ತಾ ಇರುವಂತಹ ಆ ಹೆಣ್ಮಗಳು ಎಸ್ ಸಿ ಮೇಡಮ್ ಅವರು ಕೂಡ ಹೆಣ್ಮಕ್ಳಿಗೆ ಅಲ್ಲಿರೋ ಆ, ಸಿಬ್ಬಂದಿಯವ್ರಿಗೂ ಕೂಡ ಒಂದು ಆ, ಅರಿವನ್ನ ಮೂಡಿಸಿದ್ರು ಮತದ ಬಗ್ಗೆ. ಇವತ್ತು ಅವರು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡಿದ್ರು. ಸ್ನೇಹಿತರೆ, ನಾನು ಬೇರೆ ವಿಚಾರವನ್ನ ಅರಿವು ಮೂಡಿತು, ಸರಿ ಆಯ್ತು ಹೋಯ್ತು ಹೋಯ್ತು, ಕಾರ್ಯಕ್ರಮದ ಅರಿವು ಮೂಡಿಸಿದಾದ್ರೆ ನಾನ್ ಕೇಳ್ತಾ ಇರೋದು ಏನಂದ್ರೆ, ಇವತ್ತು ಒಬ್ಬ ಜಿಲ್ಲಾಧಿಕಾರಿ, ತಾಲೂಕಾಧಿಕಾರಿ, ಇವತ್ತು ಲಾಯರ್ಸು, ಶಿಕ್ಷಕರು ಇವತ್ತು ಕಾನೂನಿನ ದಿನಾಚರಣೆಯನ್ನ ಆಚರಣೆ ಮಾಡಿದ್ರು. ತಾವು ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಯಾರೊಬ್ಬ ಮುಖ್ಯಮಂತ್ರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಸದಸ್ಯ, ಒಬ್ಬ ಪಿ ಡಿ ಒ ಯಾರಾದ್ರೂ ಆಚರಣೆ ಮಾಡಿದಾರ ಸ್ನೇಹಿತರೆ? ಆಚರಣೆ ಮಾಡಿದಾರಾ? ಇವತ್ತು ಅವರು ನಿಮ್ಮ ಓಟನ್ನ ತಗೊಂಡು ಮನೆಯಲ್ಲಿದ್ದಾರೆ, ಅವರು ವೈಯಕ್ತಿಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಕಾನೂನಿನ ಎಲ್ಲೋ ಒಂದ್ ಕಡೆ ಅಲ್ಪ ಸ್ವಲ್ಪ ಎಲ್ಲೋ ಆಚರಣೆ ಮಾಡಿರ್ಬೋದು. ಹೌದು, ನನ್ನ ಕಣ್ಣಿಗೆ ಬಿದ್ದಿಲ್ಲ, ಆದ್ರೆ ಕಿವಿಗೆ ಬಿದ್ದಿದೆ, ಎಲ್ಲೋ ಮಾಡಿದ್ದಾರೆ ಆಚರಣೆ ಅಂತ ಹೇಳ್ಬಿಟ್ಟು. ಯಾಕೆ ಅವ್ರಿಗೆ ಮಾಡಬಾರ್ದಂತ ಏನಾದ್ರು ರೂಲ್ಸ್ ಐತಾ ಕಾನೂನಲ್ಲಿ? ಮಾಡ್ಬೇಕಂತ ರೂಲ್ಸ್ ಐತೆ ಅಥವಾ ಮಾಡ್ಬಾರ್ದಂತ ರೂಲ್ಸ್ ಐತಾ? ಹಾ, ಯಾಕೆ ಅವ್ರಿಗೆ ಸಂಬಂಧ ಇಲ್ವಾ? ನೋಡ್ರಿ ಸ್ನೇಹಿತರೆ, ಒಂದು ಹೋಟಿನ ಪವರು ಸಾವಿರ ಕೋಟಿ ಒಡೆಯ ಬಂದು ಇವತ್ತು ನಿಮ್ಮ ಕಾಲಡಿಗೆ ಬೀಳ್ತಾನಂದ್ರೆ ಆ ಹೋಟೆಲ್ ಇರೋ ತಾಕತ್ತು, ನಮ್ಗೆ ಬಾಬಾ ಸಾಹೇಬರು ಕೊಟ್ಟಿರೋ ಭಿಕ್ಷೆ, ನಾವು ಅದನ್ನ ಯಾವ ತರ ದುರುಪಯೋಗ ಪಡಿಸ್ಕೊಂತ ಇದೀವಿ ಸ್ನೇಹಿತರೆ. ಕೇವಲ ಒಂದ್ ಐದ್ ನಿಮಿಷ, ಹತ್ತು ನಿಮಿಷ, ಒಂದ್ ದಿನಕ್ಕೋಸ್ಕರ ಅಷ್ಟೋ ಇಷ್ಟೋ ದುಡ್ಡಿಗೆ ವರ್ಷಾನ್ ಗಂಟ್ಲೆ ನಾವು ಮಾರಾಟ ಆಗಿರ್ತೀವಿ ಅಲ್ವಾ? ಇವತ್ತು ಸಾಮಾನ್ಯ ವರ್ಗದವರು ಯಾರಾದ್ರೂ ರೈತನ ಮಗ ಎಮ್ ಎಲ್ ಎ ಆಗಿದಾನ, ದೀನ ದಲಿತರ ಮನೆಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದವನು ಎಮ್ ಎಲ್ ಎನ್ ಮಾಡ್ತಾ ಇದ್ದಾರ? ಹ್ಮ್ ಇವತ್ತು ಬಿಸ್ನೆಸ್ ಮಗ ಬಿಸ್ನೆಸ್ ಅವನ್ ತಂದು ಎಮ್ ಎಲ್ ಎ ಮಾಡ್ತಾರೆ, ಅವನು ಮಾಜಿ ಮುಖ್ಯಮಂತ್ರಿ ಮಗನ್ ತಂದು ಎಮ್ ಎಲ್ ಎ ಮಾಡ್ತಾರೆ, ಮಾಜಿ ಶಾಸಕನ ತಂದ್ಬಿಟ್ಟು ಟಿಕೆಟ್ ಕೊಟ್ಟು ರಾಜಕೀಯಕ್ಕೆ ಸೇರಿಸ್ತಾರೆ. ಯಾರಿಂದ ಅದು ಸೇರಿಕೆ ಆಗೋದು ಸ್ನೇಹಿತರೆ? ಯಾರೆಲ್ಲ ಇಲ್ಲಿ ಈ ಇವತ್ತು ಒಂದು ಈ ದಿನಾಚರಣೆನ ಯಾರು ಮಾಡಿದ್ದಾರೆ ಅಂತ ನೀವು ಕಮಿಟ್ ಮಾಡಿ ಸ್ನೇಹಿತರೆ, ನೋಡೋಣ. ನಿಮ್ಮ ಯಾವ ಇಡೀ ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿ, ಸಮಗ್ರ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಾಧ್ಯಮ ಪ್ರಸಾರ ಆಗ್ತಿದೆ. ಯಾರು ಮಾಡಿದ್ದಾರೆ? ಯಾರೂ ಮಾಡಿಲ್ಲ. ಯಾಕೆ? ಅದು ಅವಶ್ಯಕತೆ ಇಲ್ಲ ಅವ್ರಿಗೆ. ನಾವು ಓಟ್ ಕೊಡೋದು ಮಾತ್ರ ಅವಶ್ಯಕತೆ ಹೊರತು ಅದನ್ನ ಕಾರ್ಯಕ್ರಮ ಮಾಡ್ಬೇಕು, ಜನರ ಬಗ್ಗೆ ಮೂಡಿಸ್ಬೇಕು. ಯಾಕೆಂದ್ರೆ ಅವರೇ ತಪ್ಪು ಮಾಡ್ತಾ ಇದ್ದಾರಲ್ಲ, ಅವ್ರ ಹೆಂಗ್ ಹೇಳ್ತಾರೆ, ಇದನ್ನೆಲ್ಲ ಅರಿವು ಮೂಡಿಸ್ಬಿಟ್ರೆ ನಾಳಿನ ದಿನ ನೀವು ಓಟ್ಗಳು ಹಾಕಲ್ಲ ಅಲ್ವಾ? ಇವತ್ತಿನ ವೋಟ್ ಪವರ್ ಏನಿದೆ ಅಂತ ಯಾರು ನಿಜವಾಗ್ಲೂ ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಮಾತ್ರ ಕಾರ್ಯಕ್ರಮವನ್ನ ಮಾಡಕ್ ಸಾಧ್ಯ. ಯಾಕೆ ಹೇಳಿ? ಒಂದು ವೋಟ್ ಪವರ್ ಬಗ್ಗೆ ಹೇಳ್ತಾರೆ. ಇದನ್ನ ಜಾರಿಗೆ ತಂದವರು ಪ್ರತಿಭಾ ಪಾಟೀಲ್ ಅವರು, ನಮ್ಗೆ ಗೊತ್ತಿರ್ಬೇಕು ಅಲ್ವಾ? ಹಿಂದೆ ಭಾಷಣದಲ್ಲೆಲ್ಲ ಮಾತಾಡಿದ್ದಾರೆ, ಮುಂದೆ ಬರುತ್ತೆ, ದಯವಿಟ್ಟು ಕೇಳಿ ನೀವು ಅದನ್ನ, ಒಂದು ವೋಟ್ ಪವರ್ ಏನಂತ. ಅಂದ್ರೆ ಯಾಕೆ ಈ ರಾಜಕಾರಣಿಗಳು ಇವತ್ತು ಮತ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ಲಿಲ್ಲ ಅನ್ನೋದೇ ನನ್ಗೊಂದು ದೊಡ್ಡ ಪ್ರಶ್ನೆ ಆಗಿದೆ. ನೋಡಿ ಸ್ನೇಹಿತರೆ, ಎಷ್ಟ್ರ ಮಟ್ಟಿಗೆ ನಾವು ಇಲ್ಲಿದ್ದೀವಿ. ಅಟ್ಲೀಸ್ಟ್ ಈ ದಿನಾಚರಣೆ ಐತೋ ಇಲ್ಲೋ ಅಂತಾದ್ರೂ ಗೊತ್ತಿಲ್ಲ ಅವ್ರಿಗೆ. ಈ ದಿನಾಚರಣೆ ಐತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ.
<laughs> ಅಲ್ವಾ? ಇಂಥವ್ರಿಗೆ ನಾವ್ ಇವತ್ತು ಮೆಂಬರ್ ಮಾಡ್ತಾ ಇದೀವಿ, ಅಧ್ಯಕ್ಷ ಮಾಡ್ತಾ ಇದೀವಿ, ಎಮ್ ಎಲ್ ಎ ಮಾಡ್ತಾ ಇದೀವಿ, ಎಂ ಪಿನ್ ಮಾಡ್ತಾ ಇದೀವಿ, ಮಂತ್ರಿನ್ ಮಾಡ್ತಾ ಇದೀವಿ ನಾವು, ಅಲ್ವಾ? ನಮ್ ಪವರ್ ಅದು. ಯಾಕೆ ನಿಮ್ ಕೈ ಕಾಲು ಬಂದ್ ಬಿದ್ದಿಲ್ವಾ ಅವನು? ನಿಮ್ ಬಂದ್ ಸಲಾಮ್ ಹೊಡೆದಿಲ್ವಾ ಆ ದಿನ? ಇವತ್ತು ಒಂದು ವೋಟ್ ದಿನಾಚರಣೆ ಅಂಗವಾಗಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಿಲ್ಲ ರಾಜಕಾರಣಿಗಳು. ಇಂಥವ್ರನ್ನ ನಾವು ಇವತ್ತು ರಾಜ್ಯನ ಆಳಕ್ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಈಗಾದ್ರೂ ತಾವು ಎಚ್ಚೆತ್ತುಕೊಳ್ಳಿ. ಕಣ್ಣು ಮುಂದೆ ಉದಾಹರಣೆ, ನಿಮ್ಮ ಊರಲ್ಲಿನೇ ಉದಾಹರಣೆ, ನಿಮ್ಮೊಂದು ಗಲ್ಲಿಯಲ್ಲಿನೇ ಉದಾಹರಣೆ ಇದು. ನಿಮ್ಮ ನಿಮ್ಮ ನಿಮ್ ಗಲ್ಲಿಯಲ್ಲಿರೋ ಹೋಗಿ ಮೆಂಬರ್ಗಳು ಕೇಳ್ರಿ, ಇವತ್ತು ಯಾವ ದಿನಾಚರಣೆಪ್ಪ ಅಂತೇಳಿ. ಯಾವ ದಿನಾಚರಣೆ ಗೊತ್ತೇ ಇರಲ್ಲ ಅವನಿಗೆ. ಆದ್ರೆ ಓಟ್ ತೊಳೆದ್ ಗೊತ್ತಿರುತ್ತೆ, ಓಟ್ ಹಿಂಗೆ ಹಾಕಿಸ್ಬೇಕು ಅನ್ನೋದು ಗೊತ್ತಿರುತ್ತೆ, ಓಟ್ಗೊಂದಿಷ್ಟು ಇಷ್ಟು ಕೊಡ್ಬೇಕು ಅನ್ನೋದು ಗೊತ್ತಿರುತ್ತೆ. ಸರ್ಕಾರ ಅಡಿಯಲ್ಲಿ ಬರುವಂತ ಕಾರ್ಯಕ್ರಮಗಳೇ ಗೊತ್ತಿಲ್ಲ ಅಂದ್ಮೇಲೆ ನಮ್ಮನ್ನೆಲ್ಲ ಹೆಂಗ್ರಿ ಸಂರಕ್ಷಣೆ ಮಾಡ್ತಾನ ಅವರು? ಸೊ ಅಂತ ಸಂರಕ್ಷಣೆ ಮಾಡಕ್ಕೆ ಇವತ್ತು ಅತ್ಯುನ್ನವಾದ ಭಾರಿ ಒಂದು ಅರ್ಥಗರ್ಭಿತವಾದ ಕಾರ್ಯಕ್ರಮ ಇವತ್ತು ಜಮಖಂಡಿ ತಾಲೂಕು ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ಒಂದು ಹೊನ್ನೂರು ಕಾಲೇಜು ತುಂಬಾ ಒಂದು ಅತ್ಯುನ್ನತ ಕಾಲೇಜ್. ಆ ಕಾಲೇಜಲ್ಲಿ ಇವತ್ತು ಅದ್ಭುತವಾದ ಕಾರ್ಯಕ್ರಮ ನಡೀತು. ಜೊತೆಗೆ ವಿದ್ಯಾರ್ಥಿಗಳಿದ್ರು. ಹಲವಾರು ಕಾರ್ಯಕ್ರಮದಲ್ಲಿ ಆ ಯಾರ್ಯಾರು ಯಶಸ್ವಿಗೊಳಿಸಿದಂತಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರನೂ ಆಯ್ತು. ಜೊತೆಗೆ ಶಿಕ್ಷಕರಿಗೂ ಪ್ರಶಸ್ತಿಗಳನ್ನ ನೀಡಿದ್ರು. ತುಂಬಾ ಅರ್ಥಗರ್ಭಿತವಾದ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬಹಳ ಆ ಸಂತೋಷದ ವಿಷಯ, ಸಂಸ್ಕಾರ ಕೊಡುವಂತ ವಿಷಯ. ಅಂತದೊಂದು ಅತ್ಯುನ್ನತವಾದ ಕಾರ್ಯಕ್ರಮದಲ್ಲಿ ಸುಮಾರಾಗ್ಲೇ ಹೇಳ್ದಂಗೆ ಎಲ್ಲರೂ ಪಾಲ್ಗೊಂಡಿದ್ರು. ಆ ಕಾನೂನಿನ ಅರಿವು ಮೂಡಿಸಿದ್ರು, ಜೊತೆಗೆ ವೋಟ್ ಅಂದ್ರೆ ಏನನ್ನೋದು ತಿಳಿಸ್ಕೊಟ್ರು ಸ್ನೇಹಿತರೆ. ಆದ್ರೆ ಆ ಇದ್ಯಾವ್ದು ನಕಲಿ ರಾಜಕಾರಣಿಗಳು ಇವತ್ತು ನಮ್ಮ ದೇಶನ ಕೊಳ್ಳಿ ಮಾಡ್ತಾ ಇದಾರೆ ಅನ್ನೋದಕ್ಕೆ ಮತ್ತೊಂದು ಇದೊಂದು ಉದಾಹರಣೆ. ಕೊಳ್ಳೆ ಮಾಡ್ತಾ ಇದಾರೆ ಅನ್ನೋದಕ್ಕೆ ಮತ್ತೊಂದು ಈ ಉದಾಹರಣೆ. ಆದ್ರೆ ಆ ಕಾಲೇಜಿನ ಪ್ರಾಧ್ಯಾಪಕರು, ಆಮೇಲೆ ಶಿಕ್ಷಕರ ಬಗ್ಗೆ, ಅಲ್ಲಿ ಬಂದಂತ ಎಲ್ಲ ಅತಿಥಿಗಳ ಬಗ್ಗೆ ಭಾರಿ ನನ್ಗೆ ಸಂತೋಷ ಆಯ್ತು, ಖುಷಿ ಆಯ್ತು. ಯಾಕೆಂದ್ರೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಭಾರತ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ಒಂದು ಊರಿಗೆ, ಒಂದು ಗಲ್ಲಿಗೆ ಬಹಳ ಅತ್ಯವಶ್ಯಕವಾದ ಈ ಕಾರ್ಯಕ್ರಮ ಆ ತುಂಬಾ ಒಂದು ಎಲ್ಲ ಒಳ್ಳೆಯ ಸಂದೇಶವನ್ನ ನೀಡಿದ್ರು. ಖುಷಿ ಆಯ್ತು ಸ್ನೇಹಿತರೆ. ಇವತ್ತಿನ ಈ ಆ ಕೊಳಕು ರಾಜಕಾರಣಿಗಳದ ಒಂದೊಂದು ಮತ್ತೊಂದು ಕೆಟ್ಟ ಉದಾಹರಣೆ ಅನ್ನೋದ ನಾನು ನಿಮ್ಗೆ ಹೇಳ್ದೆ, ಬೇರೆ ಯಾವ್ದು ಉದಾಹರಣೆ ಇಲ್ಲ. ಆದ್ರೆ ಈ ಕ ಅವರಿಗೆ ಯಾರು ಕಮ್ಮಿ ಇಲ್ಲ. ನಾವು ಕಾನೂನು ಅಡಿಲಿ ಕೆಲಸ ಮಾಡದಂತ ಇಂಥ ಹೆಮ್ಮೆಯ ಅಧಿಕಾರಿಗಳು, ಹೆಮ್ಮೆಯ ವಕೀಲರ ಬಗ್ಗೆ, ಹೆಮ್ಮೆಯ ಜಡ್ಜ್ಗಳ ಬಗ್ಗೆ ನಾವು ಖುಷಿ ಪಡ್ಲೇಬೇಕು ಸ್ನೇಹಿತರೆ. ತಮಗೇನು ಅನ್ಸುತ್ತೋ ಈ ಅಭಿಪ್ರಾಯದ ಬಗ್ಗೆ ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕೆಂದ್ರೆ ಇವತ್ತಿನ ಈ ಚರ್ಚೆ ಬಗ್ಗೆ ನಾನು ಇವತ್ತು ಎಲ್ರಿಗೂ ಕೂಡ ನಾಳೆ ಸ್ವಾತಂತ್ರ್ಯ ದಿನಾಚರಣೆ, ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಜೊತೆಗೆ ಆ ಇಂಥ ರಾಜಕಾರಣಿಗಳು ಇರ್ಬೇಕಾ ಇರಬಾರ್ದು ಅನ್ನೋದು ಕೂಡ ನೀವು ನಿರ್ಧಾರ ಮುಖಾಂತರ ಕಮೆಂಟ್ ಅನ್ನ ಮಾಡಿ. ಆ ಮತ್ತೊಂದು ವಿಶೇಷ ಕಾರ್ಯಕ್ರಮದ ಚರ್ಚೆ ಒಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.
ಮತದಾರರ ದಿನಾಚರಣೆಯನ್ನ ನಾವು ಎಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ರಾಜಶೇಖರ್ ಸರ್ ಅವರು ಮತ್ತು ಕವಿತಾ ಮೇಡಮ್ ಅವರು ಬಹಳ ಚೆನ್ನಾಗಿ ಯಾಕೆ ಮತದಾನ ಇಂಪಾರ್ಟೆಂಟ್ ಅನ್ನೋದರ ವಿಷಯದ ಬಗ್ಗೆ ಹೇಳಿದ್ರು. ನಾನಿಲ್ಲಿ ಎರಡು ಪಾತ್ರಗಳಾಗಿ ಬಂದಿದ್ದೀನಿ, ಒಂದು ಉಪವಿಭಾಗಾಧಿಕಾರಿ, ಮತ್ತೊಂದು ಮತದಾನದ ನೋಂದಣಾಧಿಕಾರಿಯಾಗಿ. ಓಕೆ, ಸೊ ಎರಡು ಚುನಾವಣೆಗಳನ್ನ ರೀಸೆಂಟ್ಲಿ ತಾವೆಲ್ಲ ನೋಡಿದ್ದೀರಿ. ಒಂದು ವಿಧಾನಸಭಾ ಚುನಾವಣೆ, ಮತ್ತೊಂದು ಹೋದ ವರ್ಷ ಆಗಿರುವಂತಹ ಲೋಕಸಭಾ ಚುನಾವಣೆ. ಇಲ್ಲಿರುವಂತಹ ಹಾರ್ಡ್ಲಿ ಒಂದ್ ನಾಲ್ಕೈದು ಜನರಿಗೆ ಮಾತ್ರ ಮತದಾನ ಚೀಟಿ ಅದ, ವೋಟರ್ I D. Okay, so ಈಗ ಯಾಕೆ ನಾವು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಇವತ್ತು ಪ್ರಾರಂಭ ಮಾಡಿದ್ವಿ, ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳ್ತೀನಿ. ಎರಡ್ ಸಾವಿರದ ಹತ್ತೊಂಬತ್ತು ನೂರ ನಮ್ದೇನು ಸ್ವಾತಂತ್ರ್ಯ ಬಂದ ನಂತರ ಸರ್ ಹೇಳ್ದಂಗೆ ನಾವೆಲ್ಲ ಆರಾಮಾಗಿರೋದಕ್ಕೆ ಕಾರಣ ಭಾರತದ ಸಂವಿಧಾನ. ನಾವೆಲ್ಲರಿಗೂ ಭಾರತ ದೇಶ ಪ್ರಜಾಪ್ರಭುತ್ವವಾದಂತಹ ಒಂದು ಆ ಮಾಧ್ಯಮವನ್ನ ಕೊಟ್ಟಿದೆ. ಪ್ರಜಾಪ್ರಭುತ್ವದಲ್ಲಿ ನೀವು ನಿಮಗೆ ಬೇಕಾಗಿರುವಂತಹ ಜನಪ್ರತಿನಿಧಿಗಳನ್ನ ನೀವು ವೋಟ್ ಹಾಕಿ ಅವರನ್ನ ರಿಪ್ರೆಸೆಂಟೇಟಿವ್ ನಿಮ್ಮ ಜನಪ್ರತಿನಿಧಿಗಳಾಗಿ ಕಳಿಸ್ತೀರಿ. ಅವರು ನಾಯಕರಾಗಿ ತಮ್ಮ ಬೇಡಿಕೆಗಳೇನಿದ್ದಾವೋ, ತಮ್ಮ ಆ, ವಿಷಯಗಳೇನಿದ್ದಾವೋ ಅವುಗಳನ್ನೆಲ್ಲ ಸರ್ಕಾರದ ಹಂತದಲ್ಲಿ ನಿರ್ವಹಣೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಹತ್ತೊಂಬತ್ತು ನೂರ ಐವತ್ತರ ನಂತರದ ಚುನಾವಣೆಗಳಲ್ಲಿ ಬಂದಂತಹ ವಿಷಯ. ಭಾರತ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಇರುವಂತಹ ರಾಷ್ಟ್ರ, ನಿಮ್ಗೆಲ್ಲ ಗೊತ್ತಿರ್ಲಿ. ನಮ್ಮ ಭಾರತದಲ್ಲಿ ನಡೆಯುವಂತಹ ಚುನಾವಣೆಗಳು ಏನು ಈಗ ಹೇಳಿದೆ, ವಿಧಾನಸಭಾ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು. ಈ ಚುನಾವಣೆಗಳನ್ನ ಅಧ್ಯಯನ ಮಾಡೋದಕ್ಕೆ ಅಂತ ಹೇಳಿ ಬೇರೆ ರಾಷ್ಟ್ರಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ. ಅಷ್ಟು ಪಾರದರ್ಶಕವಾಗಿ, ಅಷ್ಟು ಪ್ರಾಮಾಣಿಕವಾಗಿ ನಾವು ಮತಯಂತ್ರಗಳ ಮೂಲಕ ಚುನಾವಣೆಯನ್ನ ಮಾಡ್ತೀವಿ. ಸೋ ಫಾರ್ ಇಷ್ಟು ವರ್ಷಗಳ ಚುನಾವಣೆಗಳಲ್ಲಿ ನಾವು ಜನಪ್ರತಿನಿಧಿಗಳನ್ನ ಈ ಮೂಲಕ ಆರಿಸ್ತಂದಿದ್ದೀವಿ. ಸೊ ಇಂತಹ ಯಶಸ್ವಿ ಮತದಾನದ ಚುನಾವಣೆಗಳಲ್ಲಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರೋದೇನು ಅಂತಂದ್ರೆ ಮತದಾನ. ನಾವೆಲ್ಲರೂ ಮತ ಹಾಕ್ಲಿಲ್ಲ ಅಂತಂದ್ರೆ ಚುನಾವಣೆ ಆಗದೇ ಇಲ್ಲ, ಹೌದಾ? ಸೊ ನಮ್ಮ ಪಾಪ್ಯುಲೇಷನ್, ಜನಸಂಖ್ಯೆ ಪರಿಗಣಿಸಿದಾಗ ಎರಡ್ ಸಾವಿರದ ಹತ್ತರ ನಂತರ, ಲೈಕ್ ಎರಡ್ ಸಾವಿರದ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಈಚೆಗೆ ಒಂದು ಎರಡ್ ಸಾವಿರದ ಹತ್ತರ ಅವಧಿಯಲ್ಲಿ ಏನಾಯ್ತು, ಮತದಾನ ಮಾಡುವಂತಹ ಪ್ರಕ್ರಿಯೆ ಬಹಳ ಕಡಿಮೆ ಆಗ್ಲಿಕ್ಕೆ ಶುರುವಾಯಿತು. Fifty percent, fifty one percent, ಐವತ್ತೆರಡು ಪ್ರತಿಶತ ಈ ರೀತಿ ಆಗ್ಲಿಕ್ಕೆ ಶುರುವಾಯಿತು. ಯಾಕೆ ಈ ರೀತಿ ಆಗ್ಲಿಕ್ಕೆ ಶುರುವಾಗಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡಿದಾಗ ಯುವ ಮತದಾರರು ಅಥವಾ ಸರ್ ಹೇಳ್ದಂಗೆ ಎಲ್ಲೋ ದೂರ ಇರ್ತಾರೆ, ಏನ್ ಒಂದಿನ ಒಂದಿನ ನಾವು ಹೋಗ್ಬೇಕು, ಒಂದು ನನ್ನ ಒಂದು ಓಟಿನಿಂದ ಎಂತಹ ಸಮಸ್ಯೆ ಏನೋ ಬದಲಾವಣೆ ಆಗೋದಿಲ್ಲ ಅನ್ನೋ ಒಂದೇನು ನಮ್ಮ ಹತ್ರ ನೆಗ್ಲಿಜೆನ್ಸಿ ಅದ, ಅದು ಹೋಗ್ಬೇಕು ಅಂತ ಹೇಳಿ ನಾವು ಎರಡ್ ಸಾವಿರದ ಹನ್ನೊಂದರಿಂದ ಈ ಒಂದು ಸ್ವೀಪ್ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. Not like ಯುವ ಮತದಾರರಿಗೆ ಮಾತ್ರ ನಾವು ಅವೇರ್ನೆಸ್ ಕೊಡೋದಿಲ್ಲ, ಎಲ್ಲಾ ಮತದಾರರಿಗೂ ಸಹ. ಹೊರಗಿನ ಯಾರು ಇದ್ದಾರೆ, ಹೊರಗೆ ಕೆಲಸ ಮಾಡುವಂತ ಯಾರ್ಯಾರು ಇದ್ದಾರೋ, ಲೈಕ್ ನಮ್ಮ ಬಾಗಲಕೋಟೆಯಲ್ಲಿ ಜಾಸ್ತಿ ಜನ ಗೋವಾ, ದುಡಿಯೋದಕ್ಕೆ ಅಂತೇಳಿ ಹೋಗುವಂತವ್ರು ಇದ್ದಾರೆ. ಅವರೆಲ್ಲರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿಸಿ ನಾವು ಮತದಾನದ ಸಮಯದಲ್ಲಿ, ಚುನಾವಣೆಯ ಸಮಯದಲ್ಲಿ ಕರೆಸ್ಕೊಂತೀವಿ. ಯಾಕೆ ಇದು ಇಂಪಾರ್ಟೆಂಟ್? ನೀವು ಸರ್ಕಾರ ಇನ್ನೊಂದು ಅವಕಾಶ ಕೊಟ್ಟಿದೆ, ನೀವು ಇವ್ರಿಗೆ ಹಾಕಿ ಇವ್ರಿಗೆ ಹಾಕಿ ಅಂತ ಹೇಳಿ ಸಂವಿಧಾನ ಅಂತ ಹೇಳಿ ನಮ್ಗೆ ಎಲ್ಲಿಯೂ ರಿಸ್ಟ್ರಿಕ್ಷನ್ಸ್ ಮಾಡೋದಿಲ್ಲ. ನೀವು ಲಾಸ್ಟ್ಗೆ ನನ್ ಆಫ್ the above ಅಂತ ಹೇಳಿನೂ ಹಾಕ್ಬೋದು, ಬೇರೆ ಯಾರೂ ಬೇಕಾಗಿಲ್ಲ ಅನ್ನೋದು ಹಾಕ್ಬೋದು. ಬಟ್ ನೀವು ಪಾರ್ಟಿಸಿಪೇಟ್ ಮಾಡಿ, ಮತದಾನದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಅನ್ನೋದು ಒಂದೇ ನಮ್ಮ ಸಂವಿಧಾನದ ಅಥವಾ ನಮ್ಮ ಚುನಾವಣಾ ಆಯೋಗದ ಉದ್ದೇಶ. ಚುನಾವಣಾ ಆಯೋಗ ಯಾವಾಗ ಎಸ್ಟಾಬ್ಲಿಷ್ ಆಯ್ತೋ ಅದೇ ದಿನ ನಾವು ಜನವರಿ ಇಪ್ಪತ್ತೈದನ್ನ ಈ ರಾಷ್ಟ್ರೀಯ ಮತದಾರ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಎಲ್ಲರೂ ಕಡ್ಡಾಯವಾಗಿ ಮತದಾನವನ್ನ ಮಾಡ್ರಿ ಅನ್ನುವಂಥದ್ದು ಒಂದು ಶುರು ಮಾಡಿದ್ವಿ. ಸೊ ಇಲ್ಲಿ ಈಗ ಪ್ರಥಮ ದರ್ಜೆ ಡಿಗ್ರಿ ಕಾಲೇಜ್ನಲ್ಲಿ ಕಡ್ಡಾಯವಾಗಿ ನಾವು ಎರಡ್ ಹದಿನೆಂಟನೇ ವಯಸ್ಸಿನ ನಂತರ ಯಾರ್ಯಾರು ಬರ್ತಿರೋ ಅವ್ರು ಕಡ್ಡಾಯವಾಗಿ ನೀವು ವೋಟರ್ I D application ಹಾಕೋಬೇಕು ಅಂತ ಹೇಳಿ ನಾವು ಯಾವಾಗ್ಲೂ ಅವೇರ್ನೆಸ್ ಮಾಡ್ತಿರ್ತೀವಿ. ಈಗಲೂ ಸಹ ಅಸ್ಕಿ ಅವರು ಅದ್ರ ಬಗ್ಗೆ ಹೇಳ್ತಾರೆ. ಆ ಈಗಾಗಲೇ ಮುಂಚೆ ಎಲ್ಲ ಆಫ್ಲೈನ್ ಅಲ್ಲಿ ನಾವು ಅಪ್ಲಿಕೇಶನ್ ಕೊಟ್ಟು ಎಲ್ಲ ಪ್ರೊಸೆಸ್ ಮಾಡಿಸ್ತಿದ್ವಿ. ಬಟ್ ಇವಾಗ ನೀವು ಮೊಬೈಲ್ ಒಳಗನೆ ವೋಟರ್ ಹೆಲ್ಪ್ ಲೈನ್ ಆ್ಯಪ್ ಇರ್ತದೆ, ಅದನ್ನ ಅದ್ರೊಳಗೆ ನಿಮ್ಮ ಅಪ್ಲಿಕೇಶನ್ ಅನ್ನ ಹಾಕಿದ್ರಿ ಅಂದ್ರೆ ನಿಮ್ಮ ಮನೆಗೆ ಬಂದು ನಿಮ್ಮ ವೆರಿಫಿಕೇಶನ್, ನಿಮ್ಮ ದಾಖಲೆಗಳೊಂದಿಗೆ ವೆರಿಫಿಕೇಶನ್ ಮಾಡಿ ಒಂದ್ ಎರಡ್ ಮೂರ್ ತಿಂಗಳಲ್ಲಿ ವೋಟರ್ I ಡಿಯನ್ನು, ಎಪಿಕ್ ಕಾರ್ಡ್ ಅನ್ನ ನಿಮಗೆ ಕೊಡುವಂತಹ ಕೆಲಸವನ್ನ ಚುನಾವಣಾ ಆಯೋಗ ಈಗ ಮಾಡ್ತಾ ಇದೆ. ಸೊ ಇದೊಂದು ಪ್ರೊಸೆಸ್. ಈ ಮತದಾರರ ದಿನದ ಸಮಯದಲ್ಲಿ ನಾನೆಲ್ಲ ಯುವ ಮತದಾರ ಕೇಳೋದೇನಂದ್ರೆ, ಇನ್ನೂ ಸಹ ಯಾರು ಎನ್ರೋಲ್ ಆಗಿಲ್ವೋ ಅವರು ಸಹ ಎನ್ರೋಲ್ಮೆಂಟ್ ಮಾಡ್ಕೊಳ್ರಿ. ಮುಂದಿನ ವರ್ಷಗಳಲ್ಲಿ ನಾವು ಜಡ್ ಪಿ ಟಿ ಪಿ ಚುನಾವಣೆ ಇರ್ಬೋದು ಅಥವಾ ಮುಂದೆ ಮತ್ತೆ ಬರುವಂತಹ ವಿಧಾನಸಭಾ ಚುನಾವಣೆಗಳಿರ್ಬೋದು, ಅಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ರಿ. ಅದರ ಜೊತೆಗೆ ನಾವು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಮಾಡಿದ್ವಿ. ಈಗ ಸರ್ ಹೇಳ್ದಂಗೆ.
ಅಷ್ಟೇ ಮಹತ್ವದ್ದು ಅಲ್ಲ. ಕಾರಣ ಇಷ್ಟೇ, ಎಲ್ಲರೂ ಈಗಾಗಲೇ ಎಲ್ಲ ಹೇಳಿದ್ದಾರೆ. ಈಗ ಮನ್ಯಾಗ ಹಿರಿಯರು ಒಂದು ಮಾತು ಹೇಳ್ತಿರ್ತಾರೆ, ಊಟ ಮಾಡುವಾಗ ಕೊನೆಗೆ ಊಟ ಮಾಡಬಾರ್ದಂತ, ಮಾತನಾಡುವಾಗ ಕೊನೆಗೆ ಮಾತನಾಡಬಾರ್ದಂತೆ. ಯಾಕಂದ್ರೆ ಅಲ್ಲಿ ಊಟ ಮಾಡ್ಲಿಕ್ಕೂ ಏನೂ ಉಳ್ದಿರಂಗಿಲ್ಲ, ಇಲ್ಲಿ ಮಾತನಾಡ್ಲಿಕ್ಕೂ ಏನೂ ಉಳ್ದಿಲ್ಲ ಅಂತ ನನಗೆ ನನ್ನ ಒಂದು ಅನಿಸಿಕೆ. ಅದರ ಸಹಿತ ಕೆಲವೊಂದು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಈ ರಾಷ್ಟ್ರೀಯ ಮತದಾರರ ಈ ದಿನಾಚರಣೆಯನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭ ಆಯಿತು ಅಂತೇಳಿ ಎಲ್ಲರೂ ಹೇಳಿದರು. ಇದರ ಒಂದು ಸ್ವಲ್ಪ ನಾವು ಹಿನ್ನೆಲೆಯನ್ನ ತಿಳ್ಕೊಳ್ಬೇಕು. ಎರಡ್ ಸಾವಿರದ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ, ನಮ್ಮ ಗಣರಾಜ್ಯವನ್ನ ಮಾಡಿದ್ವಲ್ಲ, ಅದನ್ನ ಆಮೇಲೆ ಲಾಸ್ಟಿಗೆ ಹೇಳ್ತೀನಿ. ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದರಾಗ ಇಲೆಕ್ಷನ್ ಆಯ್ತು. ಅಲ್ಲಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ನಮ್ಮ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಆಚರಣೆ ಮಾಡುವುದನ್ನು ಬಿಟ್ಟು ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಯಾಕೆ ಆಚರಣೆ ಮಾಡಿದೀವಿ?
ಹಾಗಾದ್ರೆ ಇದರ ಹಿನ್ನೆಲೆ ಏನು? ನಾವು ಕೆಲವೊಂದನ್ನ ಈ ಯಾವ ಆಚರಣೆಗಳನ್ನ ಅಥವಾ ಒಂದು ಸಭೆ ಸಮಾರಂಭಗಳನ್ನ ನಾವು ಯಾವಾಗ ಆಯೋಜನೆ ಮಾಡ್ತೀವಿ ಅದರ ಹಿನ್ನೆಲೆಯನ್ನ ನಾವು ಒಂದ್ ಸ್ವಲ್ಪ ಕೆದಕಿ ನೋಡಬೇಕಾಗ್ತದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ರಾಷ್ಟ್ರದ ರಾಷ್ಟ್ರಪತಿ ಯಾರಿದ್ರು ಗೊತ್ತಾ? ಪ್ರತಿಭಾ ಪಾಟೀಲ್, ಹೌದಾ? ಆಗ ಯಾಕೆ ಇದನ್ನ ಜಾರಿಯಲ್ಲಿ ತಂದ್ರು ಅನ್ನೋದು ಸ್ವಲ್ಪ ಏನಾದ್ರೂ ಸಮಸ್ಯೆಗಳಿರಬಹುದಲ್ಲ. ತಮ್ಮ ಕಾಲೇಜಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿದ್ವಿ, ಬಾಲ್ಯ ವಿವಾಹದ ಕುರಿತು, ಹಾಗೆ ಈ ಮಹಿಳಾ ಸಬಲೀಕರಣ, ಆಮೇಲೆ ಪೋಕ್ಸೋ, ಸಾಕಷ್ಟು ಕೆಲವೊಂದು ವಿಷಯಗಳ ಮೇಲೆ ನಾವು ಕಾರ್ಯಕ್ರಮ ಯಾಕೆ ನಾವು ಆಯೋಜನೆ ಮಾಡ್ತೀವಿ ಅಂತಂದ್ರೆ ಇದ್ರ ಹಿನ್ನೆಲೆ ಏನು ಅಂತ. ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಇಷ್ಟೆಲ್ಲ ಇದ್ರೂ ಸಹಿತ ಈ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವ ಕಾರಣ ಮತ್ತು ಮೂಲ ಉದ್ದೇಶ ಅಂತಂದಾಗ ಎಲ್ಲಿ ಆ ಒಂದು ಆ ಯೋಜನೆಗೆ, ಆ ಒಂದು ಏನು ಹಕ್ಕಿಗೆ ಅಥವಾ ಕರ್ತವ್ಯಕ್ಕೆ ಎಲ್ಲಿ ಧಕ್ಕೆ ಆಗ್ತದ ಆ ಟೈಮ್ನಾಗ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಆಗ ತಾಲೂಕು ಆಡಳಿತ ಈ ಕಾರ್ಯಕ್ರಮದಲ್ಲಿ ಇದು ಇದರ ಒಂದು ಮೂಲಕವಾಗಿ ಅದನ್ನ ದಿನಾಚರಣೆಯ ಮೂಲಕ ಎಲ್ಲರಿಗೂ ತಿಳಿಯಪಡಿಸಿ ಅದನ್ನ ಜಾಗೃತರನ್ನಾಗಿ ಮಾಡಬೇಕು ಅಂತ. ಈ ಮತದಾರ ನಾವು ಹೇಳಿದ್ವಿ ಪ್ರಜಾಪ್ರಭುತ್ವ ಅಂತ, ಹೌದಾ? ಪ್ರಜಾಪ್ರಭುತ್ವದಲ್ಲಿ ನಾವು ಮತದಾನ ಮಾಡ್ತೀವಿ, ಮತ ನಮ್ಮ ಹಕ್ಕು. ಇದು ನ್ಯಾಯಾಧೀಶರು ಹೇಳಿದ್ರೆ ಸಂವಿಧಾನದಲ್ಲಿ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಕೆಳಗೆ ನಮಗ ಅದನ್ನ ಕೊಟ್ಟದ. ಇದು ಕೊಡುವಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶ ಯಾವ ರೀತಿ ಇತ್ತು ಅಂತ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶ ಯಾವ ರೀತಿ ಇತ್ತು? ಇಲ್ಲಿ ರಾಜಮನೆತನಗಳ ಒಂದು ಪರಮಾಧಿಕಾರ ಇತ್ತು, ಆಯಾ ಸಂಸ್ಥಾನಗಳಿತ್ತು. ಅಲ್ಲಿ ಆ ಸಂಸ್ಥಾನದ ರಾಜನೇ ಪ್ರಭು ಅಥವಾ ಎಲ್ಲ ಪ್ರಧಾನಿನವನ ರಾಷ್ಟ್ರಪತಿನ ಯಾವನ ಅವನು ಏನು ಒಂದು ನಿಯಮಗಳನ್ನ ಜಾರಿಗೆ ತರ್ತಾನೆ ಅದರಂತೆ ಪ್ರಜೆಗಳೆಲ್ಲರೂ ಅನುಸರಿಸಬೇಕು ಅನ್ನುವಂತ ನೀತಿ ನಮ್ಮ ಭಾರತದ ಸ್ವತಂತ್ರದ ಪೂರ್ವದಲ್ಲಿ ಇತ್ತು. ಅದನ್ನೆಲ್ಲವನ್ನ ಕಿತ್ತೊಗೆದು ನಮ್ಮ ಸ್ವತಂತ್ರ ಹೋರಾಟಗಾರರು ನಮ್ಮ ದೇಶವನ್ನ ಅಖಂಡ ಭಾರತ, ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಜಾತಿ, ಮತ, ಪಂಥ, ಭಾಷೆ ಯಾವುದಕ್ಕೂ ಸೀಮಿತ ಅಲ್ಲಾರ್ದನೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಹಕ್ಕನ್ನ ಚಲಾಯಿಸಬೇಕು, ತಮ್ಮ ಕರ್ತವ್ಯಗಳನ್ನ ಪಾಲನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನನ್ನ ನಮಗೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಏನು ಸಂವಿಧಾನವನ್ನು ಜಾರಿಗೆ ತಂದ್ರು ಅದನ್ನ ನಮ್ಮ ನ್ಯಾಯಾಧೀಶರು ಭಾರಿ ಒಂದು ಅಚ್ಚುಕಟ್ಟಂತ ಹೇಳಿದ್ರು. ಕಾರಣ ಇಷ್ಟೇ, ಎಲ್ಲಿ ನಮ್ಮ ಹಕ್ಕಿಗೆ ನಮ್ಮ ಕರ್ತವ್ಯಕ್ಕೆ ಧಕ್ಕೆ ಬರ್ತಿದೋ ಆ ಟೈಮ್ನಲ್ಲಿ ನಾವು ಎಚ್ಚೆತ್ತುಕೊಳ್ಳಬೇಕು. ಅದರ ಕುರಿತು ಒಂದು ಕಾನೂನಿನ ಅರಿವನ್ನ ತಮಗೆ ಮೂಡಿಸಿದ್ದೇ ಆದಲ್ಲಿ ಅದು ಮುಂದಿನ ಒಂದು ಪೀಳಿಗೆಗೆ ಭಾರಿ ಒಂದು ಸಹಾಯಕಾರಿ ಆಗ್ತದೆ. ನಮ್ಮ ದೇಶವನ್ನು ಕಟ್ಟುವಲ್ಲಿ ಒಂದು ಸದೃಢವಾದ ದೇಶ ಆಗ್ತದೆ.
ಹಾಗಾದ್ರೆ ನಮ್ಮ ಒಂದು ಮತದಿಂದ, ನಾವು ಹಾಕುವ ಒಂದು ಮತದಿಂದ, ಈಗ ನಮ್ಮ ಈ ಮತದಾರರ ಕುರಿತು ನಮ್ಮ ಎಸ್ ಪಿ ಸಾಹೇಬ್ ಸವಿಸ್ತಾರವಾಗಿ ಹೇಳಿದ್ರು, ಅದಕ್ಕೆ ಸ್ವಲ್ಪ ನಾವು ಲೈನ್ ಅದನ್ನ ಡಿಫರೆಂಟ್ ಮಾಡಿದ. ಈ ಒಂದು ಹಕ್ಕದಿಂದ, ಒಂದು ಮತದಾನದಿಂದ ಏನಾಗ್ಬೋದು ಆಗ್ತದ ಪ್ರತಿಯೊಬ್ಬರು ಇದನ್ನ ನಾವು ತಿಳ್ಕೊಂಡಾಗ, ಈಗ ತಾವು ಟಿವಿ ಮಾಧ್ಯಮದಲ್ಲಿ ನೋಡ್ತೀರಿ, ಜಮಖಂಡಿ ಮತಕ್ಷೇತ್ರದಲ್ಲಿ ಶೇಕಡ ಇಂತಿಷ್ಟಾಯ್ತು, ಆಮೇಲೆ ಬಾಗಲಕೋಟೆಯಲ್ಲಿ ಇಂತಿಷ್ಟಾಯ್ತು, ನೂರಕ್ಕೆ ನೂರು ಮತ ಆದದ್ದ ಒಂದೇ ಒಂದು ಉದಾಹರಣೆ ಇದೆಯಾ ನಮ್ಮ ಭಾರತ ದೇಶದಲ್ಲಿ? ಎಪ್ಪತ್ತು ಪರ್ಸೆಂಟ್ ಪ್ರತಿಶತ ಎಪ್ಪತ್ತರಷ್ಟು ಬಿಟ್ಟು ಅದ್ರ ಒಳಗಡೆ ಇದೆ ಹೊರತಾಗಿ ನೂರಕ್ಕೆ ನೂರು ಮತ ಆದದ್ದ ಎಲ್ಲಿ ಉದಾಹರಣೆ ಇಲ್ಲ. ಕಾರಣ ಯಾಕೆ? ನಮ್ಮ ಮತದಾರರು ಎಲ್ಲಿ ಎಡುತ್ತಿದ್ದಾರೆ? ನಮ್ಮ ಮತದಾರರಲ್ಲಿ ಆ ಮತವನ್ನು ಹಾಕುವಂತಹ ಒಂದು ಪ್ರಕ್ರಿಯೆ, ಅವರಲ್ಲಿ ಅವೇರ್ನೆಸ್, ಅವರಲ್ಲಿ ಒಂದು ಪ್ರತಿಭೆ ಯಾಕಿಲ್ಲ? ಅದರಲ್ಲಿ ಯುವಶಕ್ತಿ ಏನಾದರೂ ಆ ದಾರಿ ಬಿಡ್ತಾ ಇದೆಯಾ? ನಮ್ಮ ಭಾರತ ದೇಶ ಅತಿ ಬಹು ದೊಡ್ಡ ದೇಶ, ಆದ್ರೂ ಸಹಿತ ನಮ್ಮಲ್ಲಿ ಇರ್ತಕ್ಕಂಥ ಯುವ ಜನತೆ ಈಗ ಎತ್ತ ಸಾಗಿದೆ ಅನ್ನುವಂಥ ಒಂದು ಎಲ್ಲ ಪ್ರಕ್ರಿಯೆಗಳನ್ನ ಗಮನದಲ್ಲಿಟ್ಟುಕೊಂಡು ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ರಾಷ್ಟ್ರಪತಿಯವರು ಏನ್ ಮಾಡಿದ್ರು, ಈ ಒಂದು ಭಾರತದ ಮತದಾರರ ದಿನಾಚರಣೆಯನ್ನ ಆಚರಿಸುವ ಮೂಲಕ ಯುವ ಜನತೆಯನ್ನ ಮತದ ಒಂದು ಮಹತ್ವವನ್ನು ಅವರ ಅವರಿಗೆ ಅರಿವನ್ನು ಮೂಡಿಸುವ ಮೂಲಕ ಪ್ರತಿ ವರ್ಷ ಜನವರಿ ಇಪ್ಪತ್ತೈದನ್ನ ಮತದಾರರ ದಿನಾಚರಣೆ ಅಂತೇಳಿ ಅದನ್ನ ಆಚರಣೆ ಮಾಡ್ಕೋತ ಬಂದ್ರು. ಇದರ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ಮತದಾರ ತನಗಿರುವ ಹಕ್ಕನ್ನ ಚಲಾಯಿಸಬೇಕು. ಒಬ್ಬ ವ್ಯಕ್ತಿಯನ್ನ, ತನಗೆ ಬೇಕಾದಂತ ಒಬ್ಬ ವ್ಯಕ್ತಿಯನ್ನ, ನಾಯಕನನ್ನ ಆಯ್ಕೆ ಮಾಡ್ಕೋಬೇಕು. ಒಂದು ವೇಳೆ ನಾವು ನಮ್ಮ ಓಟನ್ನ ಮಾರಿಕೊಂಡು ಅಥವಾ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಿ, ಒಂದು ತಾಸಿನ ಒಂದು ಆಮಿಷಕ್ಕೆ ಒಳಗಾಗಿ ಐದು ವರ್ಷ ಅವನ ಕೈ ಕೆಳಗೆ ನಾವು ಗುಲಾಮರಾಗಿ ಬಾಳುವುದಕ್ಕಿಂತ ಆ ಒಂದು ಆ ನಾಯಕನನ್ನ ವಿಚಾರ ಮಾಡಿ ನಾವು ಮತವನ್ನು ಹಾಕಿದ್ದೆ ಅಂತಂದ್ರೆ ನಾವು, ನಮ್ಮ ಸುತ್ತಮುತ್ತಲಿನ ಸಮಾಜ, ನಮ್ಮ ರಾಷ್ಟ್ರ ಇದು ಬಲಾಢ್ಯ ಆಗಲಿಕ್ಕೆ ಕಾರಣ. ಒಂದು ರಾಷ್ಟ್ರ ಬಲಾಢ್ಯ ಇದೆ ಎನ್ನುವ ಒಂದು ಹೆಗ್ಗಳಿಕೆ, ಅದರ ಜವಾಬ್ದಾರಿ, ಅದರ ಹಕ್ಕು ಮತದಾರರಿಗೆ ಹೊರತಾಗಿ ಆ ಆಳುವ ನಾಯಕರಿಗೆ ಇರಂಗಿಲ್ಲ. ಯಾಕೆ ಇರಂಗಿಲ್ಲ ಅಂದ್ರೆ ಅಂತ ನಾಯಕನನ್ನ ನಾವು ಆಯ್ಕೆ ಮಾಡಿಕೊಟ್ಟಿರ್ತೀವಿ, ನಮ್ಮ ದೇಶ ಪ್ರಗತಿಯತ್ತ ಸಾಗ್ತತೆ, ನಮ್ಮ ದೇಶ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ತಡೆಗಟ್ಟತೈತಿ, ನಮ್ಮ ನಮ್ಮಲ್ಲಿರುವಂತಹ ಹಕ್ಕುಗಳನ್ನ ನಾವು ಅನುಭವಿಸ್ತೀವಿ. ಇದು ಎಲ್ಲದಕ್ಕೂ ನಾವು ಸುರಳಿತವಾಗಿ ನಾವು ಜೀವನ ಮಾಡಬೇಕಾದ್ರೆ ನಮ್ಮ ನಾಯಕ ಹೆಂಗಿರ್ಬೇಕಂತಂದ್ರೆ ಅವನು ನಿಷ್ಠೂರವಾಗಿರ್ಬೇಕು, ಬಲಾಢ್ಯವಾದ ನಾಯಕ ಇರ್ಬೇಕು. ಇನ್ನೊಂದು, ಈ ನಿಟ್ಟಿನಲ್ಲಿ ನಮ್ಮ ಒಂದು ಓಟಿನ ಮಹತ್ವ ಎಷ್ಟು ಅಂದ್ರೆ ಒಂದ್ ಸ್ವಲ್ಪ ಸಣ್ಣ ಒಂದು ವಿಚಾರ ಮಾಡ್ರಿ. ಒಂದು ಓಟು, ನಮ್ಮ ಓಟು ಒಬ್ಬ ಕೋಟ್ಯಾಧಿಪತಿ ಒಬ್ಬ ಕೋಟ್ಯಾಧಿಪತಿ ಬಡವನ ಮನೆಗೆ ಬಂದು, ದೀನ ದಲಿತನ ಬಂದು ಅವನ ಕಾಲ ಬಿದ್ದು ಒಂದು ಮತಭಿಕ್ಷೆಯನ್ನು ಕೇಳ್ತಾನಲ್ಲ, ಆಗ ನಮಗೆ ಗೊತ್ತಾಗತ್ತೆ ನಮ್ಮ ಓಟಿನ ಪವರ್ ಎಷ್ಟು ಐತಿ ಅಂತ. ಅಂತ ಒಬ್ಬ ವ್ಯಕ್ತಿ ನಮ್ಮ ಒಂದು ಕೇವಲ ಒಂದು ಮಠದ ಮತಕ್ಕಾಗಿ ಅವ ನಮ್ಮ ನಮ್ಮ ಕಾಲಿಗೆ ಬಂದು ಬೀಳ್ತಾನೆ ಅಂದಾಗ ನಾವು ಅರ್ಥ ಮಾಡ್ಕೋಬೇಕು, ನನ್ನ ಒಂದು ಓಟಿನ ಪವರ್ ನನಗೆ ಎಷ್ಟದ, ಅದನ್ನು ಕೊಡ ಮಾಡಿದ್ದು ನಮ್ಮ ಭಾರತದ ಸಂವಿಧಾನ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಈ ಮತ್ ಮತದಾರರ ದಿನಾಚರಣೆ ಕುರಿತು ಸಾಕಷ್ಟು ವಿಚಾರಗಳನ್ನು ತಾವೆಲ್ಲರೂ ತಿಳ್ಕೊಂಡಿದ್ದೀರಿ. ಅದರಂತೆ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಸಾಕಷ್ಟು ಪ್ರಶಸ್ತಿಗಳನ್ನು ಸಹ ಪಡ್ಕೊಂಡವರಿದ್ದಾರೆ. ಯಾಕೆ ಅವರಿಗೆ ಪ್ರಶಸ್ತಿ ನಾವು ಕೊಡಬೇಕು ಅಂತಂದ್ರೆ, ಯುವ ಮತದಾರರು ಅದರ ಒಂದು ಮುನ್ನೆಲೆಗೆ ಬರಬೇಕು ಅಂತ, ಅವರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ಈ ಕಾಲೇಜಿನ ಒಂದು ವಾತಾವರಣ ಒಳ್ಳೆಯ ವಾತಾವರಣ, ಇಲ್ಲಿರತಕ್ಕಂಥ ಬೋಧಕ ಮತ್ತು ಬೋಧಕಿಯರ ಒಂದು ಸಂಯೋಗದಲ್ಲಿ ಅತ್ಯಂತ ಒಂದು ಉನ್ನತವಾದ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಶಾಲೆ ಪ್ರಥಮದಲ್ಲಿದೆ. ಅಂದ್ರೆ ಒಂದು ರೂರಲ್ ಏರಿಯಾದಲ್ಲಿ ಅಂತ ಒಂದು ವಿದ್ಯಾಲಯದಲ್ಲಿ ನೀವೆಲ್ಲ ಅಧ್ಯಯನ ಮಾಡಿ ನೀವು ಮುಂದಿನ ನಮ್ಮ ಭಾರತ ದೇಶದ ಒಳ್ಳೆಯ ಪ್ರಜೆಯಾಗಿ, ಒಳ್ಳೆಯ ನಾಯ ನಾಯಕರಾಗಿರಿ, ಆಮೇಲೆ ಒಂದು ಸತ್ಪ್ರಜೆಯಾಗಿ ಹೊರಹೊಮ್ಮಲಿ. ಈ ಮತದಾರರ ಒಂದು ಅನ್ವೇಷಣೆ ಏನಿದೆ, ಈ ಕಾರ್ಯಕ್ರಮವನ್ನ ನೀವು ಮತ್ತೊಬ್ಬರಿಗೆ ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ನಿಮ್ಮ ಮನೆಯ ಪ್ರತಿಯೊಬ್ಬ ಸದಸ್ಯರಿಗೆ ಮುಟ್ಟಿಸಲಿ ಅಂತ ಹೇಳಿ ತಿಳ್ಕೊಂಡು ಈ.